ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಲೋಕಪವಾದಕ್ಕೆ ಶ್ರೀ ರಘುರಾಮ, ಲೋಕನಾಯಕಿ ಜಾನಕಿ ಎಂಬುವಳ, ಆಕೆ ನಿನ್ನ ಅತ್ತಿಗೆ ಸೀತೆಯೆಂಬುವಳನು ನೂಕಿ ಬಾರೆಲೋ ಲಕ್ಷ್ಮಣ ದೇವ. ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಎಡದೊಳು ಲಕ್ಷ್ಮಣ ಪೃಥ್ವಿ ಸೀತೆಯು ರಥದೊಳ್ ಕುಳ್ಳಿರಿಸಿ ರಥ ನಡೆಸುತ್ತ, ವ್ಯಥೆಯಳು ಇರಲ ರಾಮರ ಕಥನವ ನೆನೆಯುತ ಸೀತೆಯು ಚಿಂತಿಸುತ್ತ. ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಗೊಂಡಾರಣ್ಯವ ಕಂಡಿಳಿಯುತ್ತಲೇ ಕಾಡಿನ ಮೃಗಗಳ ಕಾಣುತ್ತಲೇ, ಗಂಡನಾಜ್ಞೆಗಳನ್ನು ಮನದಲ್ಲಿ ನೆನೆಯುತ ಪುಂಡರೀಕಾಕ್ಷಗೆ ಮೊರೆಯಿಡುತ್ತ. ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಕಡಿ ಕಡಿ ಲಕ್ಷ್ಮಣ ಎನ್ನ ಶಿರವನು, ನಡೆ ನಡೆ ಶ್ರೀರಾಮರಿದ್ದೆಡೆಗೆ, ಕಡಿದ ವಾರ್ತೆಗಳ ಪ್ರೇಮದಿಯನು ಜಗೆ ಕಾಡಿನ ಸಂಗತಿ ಕೌಸಲ್ಯಗೆ. ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಕಡಿಯಲಿ ಕೋಸುಗ ಖಡ್ಗವು ಝಳಪಿಸೆ, ಕಡು ಶೀಘ್ರದಿ ಗರ್ಭವು ಒಳೆಯೇ. ಕಡಿದರೆ ಶಿಶು ಹತ್ಯಾ ದೋಷವು ತನಗೆ ಬರುವುದೆಂದೆನುತ ಲಕ್ಷ್ಮಣ ದೇವ. ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಕರದಲ್ಲಿ ಕಡಿದನೆ ಒಮ್ಮೆ ವೃಕ್ಷವನು, ಶಿರವನು ಕಡಿದ ರಕ್ತವಿದೆನುತ. ಭರದಿಂದ ಬಂದನ ಅಯೋಧ್ಯಾಪುರಕ್ಕೆ ಭರತ ಶತ್ರುಘ್ನ ರಾಮರಿದ್ದೆಡೆಗೆ. ಭರತ ಶತ್ರುಘ್ನ ರಾಮರಿದ್ದೆಡೆಗೆ. ಆರತಿ ತಾರಾಮ ಜಾನಕಿಗೆ, ಆಡುವ ಲವ ಕುಶ ಬಾಲರಿಗೆ. ಆಡುವ ಲವ ಕುಶ ಬಾಲರಿಗೆ.